ಅಷ್ಟೊಂದು ಧೈರ್ಯಶಾಲಿ, ಗಟ್ಟಿ ಧ್ವನಿಯಲ್ಲಿ ಮಾತಾಡುವ ಸಂತೋಷ್ ಅವರು ಅಳ್ತಾರೆ ಅಂದ್ರೆ ಬಹಳ ನನಗೆ ಆಶ್ಚರ್ಯ ಅನ್ಸ್ಬಿಡುತ್ತೆ.
ಅಣ್ಣ ನಿಜ ಅಣ್ಣ, ಯಾಕಂತಂದ್ರೆ ತೆರೆ ಮರೆಯ ಕೆಲವೊಂದು ನಾವು ಈಗ ಓಪನ್ ಟಾಕ್ ಅಂತಂದಾಗ ಹಂಚ್ಕೊಬೇಕು.
ಹಾ,
ನಾನು ತೆರೆ ಮುಂದೆ ಕೆಲವೊಂದು ಟೈಮ್ ಅಂತಾಗ ಒಂದು ನೂರು ಕಮೆಂಟಲ್ಲಿ ತೊಂಬತ್ತೈದು ಕಮೆಂಟು ಅಣ್ಣ ನಿನ್ನ ಕಣ್ಣಲ್ಲಿ ನೀರು ಬರಬಾರ್ದು, ಅಣ್ಣ ನಿಮ್ಮಿಂದ ನಾವು ಇನ್ಸ್ಪಿರೇಷನ್ ತಗೊಂಡಿದ್ದೀರಿ, ನೀವೇ ಈ ಥರ ಕೂಗಿದ್ರೆ ನಮ್ಗೆ ಬೇಜಾರು ಅಂದವಾಗ ನಾವು ಅದು ತೋರಿಸ್ಕೊಬಾರ್ದು. ಆಗ ನಾನು ಮನುಷ್ಯನೇ ಅಲ್ಲ, ನನಗೂ ಒಂದು ಫೀಲಿಂಗ್ಸ್ ಇರುತ್ತಲ್ಲ, ಅದನ್ನ ನಾನು ಅವ್ರ ಹತ್ರ ತೋರಿಸ್ಕೊತೀನಿ, ಅದು ನನಗೆ ಸಮಾಧಾನ ಬರುತ್ತೆ.
ಈ ಮೆಸೇಜ್ಗಳೆಲ್ಲ ಓದ್ತೀರಾ? ಕಮೆಂಟ್ಸ್ಗಳೆಲ್ಲ ಓದ್ತೀರಾ?
ನಾನು ವಾಂಟೆಡ್ಲಿ ನೋಡಿ ನಾನು ಮಾಡಲ್ಲ, ಬಟ್ ನಮ್ಮ ಹುಡುಗರು ನಾನು ಕಳಿಸ್ತಾರೆ ನೋಡಲ್ಲ, ಅವರೇ ಬಂದು ಅಣ್ಣ ಅಣ್ಣ ಇದು ನೋಡು ಅಂದಾಗ ಏನಿದು ಅಂತ ಕೇಳ್ತೀನಿ ಅವ್ರನ್ನ, ಈ ರೀತಿ ಈ ರೀತಿ ಅಂತೀನಿ.
ಓಕೆ ಓಕೆ
ಆವಾಗ ನಾನು ಹಂಡ್ರೆಡ್ಗೆ ನೈಂಟಿ ನೈನ್ ಪರ್ಸೆಂಟು ನಾನು ಜಾಸ್ತಿ ತಲೆ ಕೆಡಿಸ್ಕೊಳಲ್ಲ. ವಿಚಾರ ಯಾಕೆ ಅಂತಂದರೆ ನಿಂದಿಸುವವ್ರು ಇರಬೇಕಯ್ಯ ಅಂದಿ ಅಂತೆ.
ಓಕೆ ಹಾ, ಹಂಗೆ.
ಅವ್ರ ಕೆಲಸ ಏನಿದ್ರು ನೀವು ಹೆಂಗೆ ಬರ್ರಿ ನಡ್ಕೊಂಬರ್ರಿ ಮಾತಾಡ್ತಾರೆ, ಸೈಕಲಲ್ಲಿ ಬರ್ರಿ ಮಾತಾಡ್ತಾರೆ, ಗಾಡೀಲಿ ಬರ್ರಿ ಮಾತಾಡ್ತಾರೆ, ಕಾರಲ್ಲಿ ಬರ್ರಿ ಮಾತಾಡ್ತಾರೆ, ಫ್ಲೈಟಲ್ಲಿ ಓಡಾಡಿದ್ರು ಮಾತಾಡ್ತಾರೆ. ಅವ್ರು ಮಾತಾಡೋದು ಮಾತ್ರ ನಿಲ್ಸಲ್ಲ. ಅವರು ಮಾತಾಡೋದು ನಿಲ್ಲಿಸಬಾರ್ದು, ನಾವು ಅವ್ರು ನಮ್ಮನ್ನ ಅಬ್ಸರ್ವ್ ಮಾಡ್ತಾವ್ರು ಅಂತ ನಾವು ಬೆಳೆಯೋದು ನಿಲ್ಲಿಸಬಾರ್ದು, ನಮ್ಮ ಕೆಲ್ಸಗಳು ನಿಲ್ಲಿಸಬಾರ್ದು. ಏನು ಹೇಳ್ತೀನಿ ಅಂತಂದ್ರೆ, ಯಾರಾದರೂ ನಮ್ಮ ಬಗ್ಗೆ ತಲೆ ಕೆಡ್ಸ್ಕೊಂತವ್ರು ಅಂತಂದ್ರೆ ನಾವು ಫಾರ್ಮಲ್ಲಿ ಇದ್ದೀರಿ ಅಂತ ಅರ್ಥ.
ಓ ಹಂಗೆ.
ಹೌದು, ಈಗ ನಮ್ಮ ಬಗ್ಗೆನೇ ಯಾರು ಮಾತಾಡ್ತಾ ಇಲ್ಲ ಅಂತಂದ್ರೆ ನಾವೇ ಹೋಗಿ ಅಣ್ಣ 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 ನನ್ನ ಬಗ್ಗೆ ಮಾತಾಡು, ಅಣ್ಣ ಅಣ್ಣ ನನ್ನ ಬಗ್ಗೆ ಕಮೆಂಟ್ ಹಾಕಂತ ಕೇಳೋಕ್ಕಾಗುತ್ತಾ?